ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನ್ಯೂಸ್ ನೋಡಿದ್ರ? ಕಳೆದ 2 ದಿನದಿಂದ ರೇಷನ್ ಕಾರ್ಡಿನ ಬಗ್ಗೆ ಸಾಕಷ್ಟು ನ್ಯೂಸ್ಗಳು ಬರ್ತಾನೆ ಇದ್ದಾವೆ. ತಮಾಷೆ ಅಲ್ಲ, ಸೀರಿಯಸ್ ಆಗಿ 1 ಲಕ್ಷ 2 ಲಕ್ಷ ಅಂತ ಹೇಳಿ ನಾವೆಲ್ಲ ration card ಕ್ಯಾನ್ಸಲೇಷನ್ ಆಗ್ತಾ ಇದೆ ಅಂತ ಹೇಳಿ ಪಟ್ಟಿನ ಹೇಳ್ತಾನೆ ಬರ್ತಿದ್ವಿ. ಬಟ್ ಇವಾಗ ಬರೋಬ್ಬರಿ 8 ಲಕ್ಷ BPL ration ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇದೆ. ಇವತ್ತು CM Siddaramaiah ಅವರು ಆದೇಶನ ಕೊಟ್ಟಾಗಿದೆ, ಇನ್ನು ಕ್ಯಾನ್ಸಲೇಷನ್ ಶುರುವಾಗ್ತಾ ಇದೆ. ಯಾರೆಲ್ಲ ಏನೇನು ಕಿತಾಪತಿ ಮಾಡಿಕೊಂಡು ಇವತ್ತು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರಿ, ನಿಮ್ಮೆಲ್ರಿಗೂ ದಂಡದ ಸಮೇತ ಕ್ಯಾನ್ಸಲೇಷನ್ ಕೂಡ ಆಗ್ತಾ ಇದೆ. ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ಇವಾಗ ಸರ್ಕಾರ ತಿಳಿಸ್ಕೊಟ್ಟಿದೆ. ಆ್ಯಕ್ಚುಲಿ ಈ ಥರನೂ ಮೋಸ ಮಾಡಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೋಬೋದಿತ್ತಾ ಅಂತ ಹೇಳಿನೋ ಐಡಿಯಾನೂ ಇರಲಿಲ್ಲ. ಬಟ್ ಇವಾಗ ಪಟ್ಟಿ ರಿಲೀಸ್ ಮಾಡಿದ್ಮೇಲೆ ಈ ಥರ ಕ್ಯಾಟಗರಿ ಅಂಡರಲ್ಲೂ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಶಾಕ್ ಆಯಿತು. ಆ್ಯಂಡ್ ration card ಇದ್ದವರಿಗೆ ಈಗ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಸಹ ಬಂದಿರುವಂಥದ್ದು ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇ ವಿಚಾರ, ರೇಷನ್ ಡಿಪೋಗಳಲ್ಲಿ ರೇಷನ್ನ ಕೊಡ್ತಾ ಇದ್ದಾರೆ. ನಾನು ತುಂಬ ಕಡೆ ನೋಡಿದೆ, ತುಂಬ ಜನ ಲೈನಲ್ಲಿ ನಿಂತ್ಕೊಂಡು ರೇಷನ್ನ ತಗೊತಾ ಇದ್ದಾರೆ. ದಯವಿಟ್ಟು ಹೋಗಿ ತಗೊಳ್ಳಿ. ಯಾಕೆ ಗೊತ್ತಾ, ಮುಂದಿನ ತಿಂಗಳು ನಿಮಗೆ ಸಿಗುತ್ತೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕಂದರೆ 8 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಆ ಕಾರ್ಡು ನಿಮ್ಮದು ಆಗಿರಬಹುದು, ಆಗಿಲ್ದೇನೂ ಇರಬಹುದು, ಓಕೆನಾ? ಮೊನ್ನೆ ಏನಾಗಿದೆ, ಸಿದ್ದರಾಮಯ್ಯ ಅವರು, DKಶಿ ಅವರು, ಆಮೇಲೆ ಮುನಿಯಪ್ಪ ಅವರು, ಇವರೆಲ್ಲರೂ ಸೇರಿಕೊಂಡು ಮೀಟಿಂಗ್ನ ಮಾಡಿದ್ದಾರೆ. ಕಂಪ್ಲೀಟಾಗಿ ಇಡೀ ಕರ್ನಾಟಕದಲ್ಲಿರುವಂಥ ಎಲ್ಲ DCಗಳನ್ನ ಕರೆಸಿ ಮೀಟಿಂಗ್ನ ಮಾಡಿದ್ದಾರೆ. ration card ಬಗ್ಗೆ ತುಂಬ ಸ್ಟ್ರಿಕ್ಟಾಗಿ ಆ್ಯಕ್ಷನ್ನ ತಗೊಂಡು ಕ್ಯಾನ್ಸಲೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಕೆಲವೊಂದಷ್ಟು ಪಟ್ಟಿಗಳನ್ನ ರಿಲೀಸ್ ಮಾಡಿದ್ದಾರೆ. ಲಾಸ್ಟ್ ಟೈಮು ನಿಮಗೆ ನಾನು ಈ ಪಟ್ಟಿನ ಹೇಳಿದೆ, ಬಟ್ ಈ ಸತಿ ಕೆಲವೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ ಈ ಪಟ್ಟಿಯಲ್ಲಿ. ಈ ಪಟ್ಟಿ ಕೇಳಿದ್ರೆ ನಿಮ್ಗೇನೆ ಬೇಜಾರಾಗುತ್ತೆ, ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂತ. ಸೊ ಕೇಳಿಸ್ಕೊಳ್ಳಿ, 8 ಲಕ್ಷ ಕಾರ್ಡ್ಗಳ ಪಟ್ಟಿ ಇಲ್ಲಿದೆ, ಯಾರ್ಯಾರ್ದು ಕ್ಯಾನ್ಸಲೇಷನ್ ಅಂತ. ವಾರ್ಷಿಕ ಆದಾಯ 1.20 ಲಕ್ಷಕ್ಕಿಂತ ಕಡಿಮೆ ಇರೋರು ಕ್ಯಾನ್ಸಲೇಷನ್. ಇವ್ರದ್ದೆಲ್ಲ ಇವಾಗ ಕ್ಯಾನ್ಸಲ್ ಆಗ್ತಾ ಇದೆಯಲ್ಲ, ಇವ್ರೇನು ಅಂತ ಅಂದರೆ ಕ್ಯಾನ್ಸಲೇಷನ್ ಆಗ್ತಾ ಇರುವಂಥ ಲಿಸ್ಟು ಇವ್ರದ್ದು ಪ್ರಾಬ್ಲಮ್ ಆಗಿದೆ. ಸೊ ಇವಾಗ ಏನಾಗುತ್ತೆ, 1,20,000ಕ್ಕಿಂತ ಆದಾಯ ಜಾಸ್ತಿ ಯಾರ್ದಿದೆ, ಎಷ್ಟು ಜನದಿದೆ ಅಂದರೆ 5,80,415 ಜನರ ರೇಷನ್ ಕಾರ್ಡ್ಗಳು ಆದಾಯ ಮಟ್ಟಕ್ಕಿಂತ ಮೀರ್ತಾ ಇದೆ. ಬೇರೆ ರಾಜ್ಯದ ಪಡಿತರ ಚೀಟಿದಾರರು ಹೊಂದಿರುವವರು, ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದು ಸೆಟಲ್ ಆಗಿರ್ತೀರಾ, ನೀವು ಬಾರ್ನ್ ಅಂಡ್ ಬಾಟಪ್ಪು ಮಹಾರಾಷ್ಟ್ರ, ಕರ್ನಾಟಕಕ್ಕೆ ಬಂದ ಮೇಲೆ ರೇಷನ್ ಕಾರ್ಡ ಮಾಡಿಸ್ಕೊಂಡಿದ್ದೀರಾ, ತಪ್ಪು ತಾನೇ? ನೀವು ಅಲ್ಲಿದ್ದ ರೆಸಿಡೆನ್ಸು, ಇಲ್ಲಿ ಕೆಲ್ಸಕ್ಕೋ ಕಾರ್ಯಕ್ಕೋ ಬಂದಿರ್ತೀರಾ, ಬಟ್ ನೀವು ration card ಮಾಡಿಸ್ಕೊಳ್ಳೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನೀವು ಕರ್ನಾಟಕದವ್ರು, ಮೂಲತಃ ಕರ್ನಾಟಕದವ್ರಲ್ಲ, ನೀವು ನಿವಾಸಿ ಅಲ್ಲ, ನೀವು ಟೆಂಪರವರಿಗೆ ಬಂದಿರ್ತೀರಾ. ಸೊ ಬೇರೆ ರಾಜ್ಯದಿಂದ ಬಂದು ಅಥವಾ ತಮಿಳ್ನಾಡು, ಆಂಧ್ರ ಎಲ್ಲಿಂದಾದರೂ ಬಂದಿರಲಿ, ಕರ್ನಾಟಕದ ಬಿಟ್ಟು ಬೇರೆ ರಾಜ್ಯದಿಂದ ಬಂದು ಸುಳ್ಳು ಹೇಳಿ BPL ಕಾರ್ಡ್ನ ಮಾಡಿಸ್ಕೊಂಡಿರೋಂಥ ಸಂಖ್ಯೆ 73,859 ಜನ ಇದ್ದಾರಂತೆ.
12 ತಿಂಗಳಿಗಿನಿಂದ ಪಡಿತರ ಪಡೆದುಕೊಳ್ಳುವವರು 6 ಮಂತ್ಸ್. ಫಸ್ಟ್ ಏನಿತ್ತು ಹೇಳಿ, 3 ಮಂತ್ಸ್ ರೂಲ್ಸ್ ಇತ್ತು. 3 ಮಂತ್ಸ್ ration card ನೀವು ರೇಷನ್ ತಗೊಂಡಿಲ್ಲ ಅಂದರೆ ಫಸ್ಟಿಗೆ ವಾರ್ನಿಂಗು, 6 ಮಂತ್ಸ್ ಆಗಿಲ್ಲ ಅಂತ ಅಂದರೆ ಡಿಆಕ್ಟಿವೇಟ್. ಇವಾಗ ನೋಡಿ, ಒಂದು ವರ್ಷದವರೆಗೂ ಕಾಲಾವಕಾಶ ಕೊಟ್ಟು ಒಂದು ವರ್ಷಕ್ಕೆ ಒಂದು ವರ್ಷ ಆದ್ರೂ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಕಾರ್ಡು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. 40,833 ಜನ ಈ ಒಂದು ಲಿಸ್ಟಲ್ಲಿದ್ದಾರೆ. ಆಮೇಲೆ PM Kisan ಯೋಜನೆ ಅಡಿ 7.5 ಎಕರೆಗಿಂತ ಹೆಚ್ಚುವರಿ ಭೂಮಿ ಹೊಂದಿರುವವರು ಇವರು 34,710 ಜನ ಇದ್ದಾರೆ. ಕಂಪನಿಗಳಲ್ಲಿ ನಿರ್ದೇಶಕರಾಗಿರುವವರು 21,402, ಆಯ್ತಾ. ನೆಕ್ಸ್ಟು 6ರಿಂದ 12 ತಿಂಗಳವರೆಗೆ ಪಡಿತರ ಪಡೆದೇ ಇದ್ದವರು 12 ಮಂತ್ಸ್ದು ಡಿವೈಡ್ ಮಾಡಿದ್ದಾರೆ. 6 ಮತ್ತು 12 ಎರಡೂ ಡಿವೈಡ್ ಮಾಡಿ ಹೇಳಿದ್ದಾರೆ. 17,414 ಜನ ಇದ್ದಾರಂತೆ. ಆಮೇಲೆ GST ಹೊಂದಿರುವವರು 25 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ನಡೆಸ್ತಾ ಇರೋದು, 25 lakhs per year transactions ಮಾಡ್ತಾ ಇರೋರು 2,695 ಜನ ಇದ್ದಾರೆ. 100 ವರ್ಷ ದಾಟಿ ಪಡಿತರ ಚೀಟಿದಾರರು 100 ಇಯರ್ಸ್ ಆದ್ಮೇಲೂ, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಅಜ್ಜಿನೋ ಮುತ್ತಾತನೋ ಅವರೆಲ್ಲ 100+ ಇರ್ತಾರೆ, ಕೆಲವ್ರು ಇರ್ತಾರಲ್ಲ, ಅಂಥವ್ರು ರೇಷನ್ ಪಡಿತಾ ಇದಾರಂತೆ. 100+ ಆಗಿರೋರು ರೇಷನ್ ಪಡಿತಾ ಇದಾರಂತೆ. ಇಂಥವ್ರ ಲಿಸ್ಟು 2050. 100+ ಆಗಾದ್ರೆ ನಮ್ಮ ಕರ್ನಾಟಕದಲ್ಲಿ 100+ ಇರೋರು 2000 ಜನ ಇದ್ದಾರಾ? ನನ್ಗಂತೂ ಗೊತ್ತಿಲ್ಲಪ್ಪ. 100 ಇಯರ್ಸ್ ಬದುಕೋದೇ ದೊಡ್ಡ ವಿಷಯ, ಸುಳ್ಳೇನು ಮಾಡಿಸ್ಕೊಂಡಿದಾರಾ? ಓ ಮೈ ಗಾಡ್. ಆಧಾರ್ ಪ್ರಕ್ರಿಯೆ ಆಧಾರ್ ಪ್ರಕಾರ ಮೃತಪಟ್ಟಿರುವ ವ್ಯಕ್ತಿಗಳು, ಆಧಾರ್ ಕಾರ್ಡ್ ಪ್ರಕಾರ ಅವರು ಮೃತವಾಗಿದ್ದಾರೆ ಅಂತ ಹೇಳಿದ್ರೆ 1452 ಜನ ಇದ್ದಾರಂತೆ. 18 ವರ್ಷಕ್ಕಿಂತ ಕಡಿಮೆ ಇದ್ದವರು, ಬಿಲೋ 18 ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥರ ಹೆಸರು ಹೆಂಗಿದು ಪಾಸಿಬಲ್? ಅಬೋವ್ 18 ಮಾತ್ರ ಆಕ್ಸೆಸ್ ಇರೋದು ನಿಮಗೆ, ಬಿಲೋ 18ಗೆ ಆಕ್ಸೆಸ್ಸೇ ಇಲ್ಲ. ಆ್ಯಕ್ಚುಲಿ ನಿಮ್ಮ ಪೇರೆಂಟ್ಸ್ ಅಂಡರಲ್ಲಿ ನೀವು ಬರಬೇಕು, ಬಟ್ ಮುಖ್ಯಸ್ಥ ಹೆಸರಲ್ಲೇ ನಿಮ್ದಿದೆ, ಬಿಲೋ 18 ಹೆಂಗಿದು? ಸೊ ಇಂಥವ್ರದ್ದು ಸಂಖ್ಯೆ 793 ಇದೆಯಂತೆ. ಕರ್ನಾಟಕ ರಾಜ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಪಡಿತರ ಚೀಟಿ ಹೊಂದಿರುವವರು, ಗೊತ್ತಾಯ್ತಾ? ಮನೆಯಲ್ಲಿ ಅಮ್ಮ, ಮಗಳು, ಸೊಸೆ, ಮಾವ, ಅತ್ತೆ ಎಲ್ಲಾರು ಇಂಡಿವಿಜುವಲ್ ration card ಇಟ್ಕೊಂಡಿರ್ತಾರಲ್ಲ, ಇಂಥವ್ರದ್ದು 430. ಸ್ವಂತ ಬಳಕೆ 4 ಚಕ್ರ ವಾಹನಗಳು ಹೊಂದಿರೋರು 153. ಟೋಟಲ್ ಆಗಿ 7,76,206 ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇದ್ದಾವೆ. ಆಲ್ಮೋಸ್ಟ್ 8 ಲಕ್ಷ ಹತ್ರ. ಇಷ್ಟು ಜನ ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದೀರಲ್ಲ, ಏನನ್ನ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು, ಬಿಲೋ 18, ಒಂದೇ ಮನೇಲಿ 10 ರೇಷನ್ ಕಾರ್ಡ್ಗಳು, ಈ ಥರದೆಲ್ಲ ಟ್ರ್ಯಾಕ್ ಆಗಿದೆ. ಕಂಪ್ಲೀಟ್ಲಿ ಟ್ರ್ಯಾಕ್ ಡೌನ್ ಮಾಡಿದ್ದಾರೆ. ನಿಮ್ಮ ration card ಕ್ಯಾನ್ಸಲ್ ಆಗುತ್ತೆ. ಮುಂದಿನ ತಿಂಗಳಿಂದ ನಿಮಗೆ BPL card active ಇರುವುದಿಲ್ಲ. ಇಂಥವ್ರದ್ದು ಕಾರ್ಡ್ ನಿಮಗೆ ಗೊತ್ತಿರುತ್ತೆ ಯಾರ್ಯಾರು ತಪ್ಪು ಮಾಡ್ಕೊಂಡಿದ್ದೀರಾ, ಸುಳ್ಳು ಮಾಡ್ಕೊಂಡಿದ್ದೀರಾ ಅಂತ. ಆಮೇಲೆ ಈ ಫೇಕ್ ಗೌರ್ಮೆಂಟ್ ಯೋಜನೆಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಫೇಕ್ BPL ಕಾರ್ಡ್ಗಳು ಮಾಡಿಸ್ಕೊಂಡು ಕೆಲವೊಂದಷ್ಟು ಜನ ಮನೆ ತಗೊಂಡಿರ್ತಾರೆ, ಕೆಲವೊಂದಷ್ಟು ಜನ ರೇಷನ್ನ ತಗೊಂತಾ ಇರ್ತಾರೆ. ಈ ಥರ ಸುಳ್ಳು ಹೇಳು ಡಾಕ್ಯುಮೆಂಟ್ಸ್ ಮಾಡ್ಕೊಳ್ಳೋರು ಇವತ್ತಿಗೂ ಇದ್ದಾರೆ. ಸೊ ಈ ರೀತಿ ಮಾಡ್ತಾ ಇರುವಂಥವ್ರದ್ದೆಲ್ಲರದ್ದು ಕಟ್ ಡೌನ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ತಿಂಗಳಿಂದ ನಿಮಗೆಲ್ಲ ಕ್ಯಾನ್ಸಲೇಷನ್ ಆಗ್ತವೆ. ನೀವೇ ಸ್ವಯಂಕೃತವಾಗಿ ಹೋಗಿ ರೇಷನ್ ಕಾರ್ಡ್ನ ಕೊಟ್ಬಿಟ್ಟು ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕ್ಯಾನ್ಸಲೇಷನ್ ಖಂಡಿತ ಆಗುತ್ತೆ. ಮತ್ತು ನಿಮಗೆ ಫೈನ್ ಕೂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ತೊಗೊಂಡಿದ್ದೀರಲ್ಲ, ಬಿಟ್ಟಿ ತೊಗೊಂಡಿದ್ದೀರಲ್ಲ ನೀವುಗಳು. ಸರ್ಕಾರ ಏನು ಹೇಳುತ್ತೆ, ನಾವು ಕೊಡ್ತೀವಿ, ಆದರೆ ನೀವು ಕರೆಕ್ಟಾಗಿರ್ಬೇಕಲ್ವಾ ಅಂತ ಅವ್ರು ಹೇಳ್ತಾರೆ. ಅವರು ಸಮಯಕ್ಕೆ ಕೊಡದೇ ಇರ್ಬೋದು, ಬಟ್ ರೂಲ್ಸ್ ಎಲ್ಲರಿಗೂ ರೂಲ್ಸೇ ಅಲ್ವಾ? ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಸೊ ಇದು ಸಮಸ್ಯೆ ಆಯಿತಾ. ಸೊ ಇದು 8 ಲಕ್ಷ ration card ಕ್ಯಾನ್ಸಲೇಷನ್ ಆಗಿ ಮತ್ತೆ ಆ ಸ್ಲಾಟ್ಗಳು ಫ್ರೀ ಆಗಿ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಕಾಲಾವಕಾಶ ಬೇಕಾಗತ್ತೆ. ಸೊ ಈ ಕಾಲಾವಕಾಶಕ್ಕೆ ನಾವು ವೇಟ್ ಮಾಡಬೇಕಾಗುತ್ತೆ. ಬರೋಬ್ಬರಿ 8 ಲಕ್ಷ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರೋದ್ರಿಂದ ಕಳೆದ ವಾರದಿಂದನೂ ಒಂದು 3-4 ಲಕ್ಷ ಕ್ಯಾನ್ಸಲ್ ಆಗಿದೆ. ನನ್ನ ಪ್ರಕಾರ ಕಂಪ್ಲೀಟ್ ಆಗಿ ಇದು ಆಗೋಷ್ಟೊತ್ತಿಗೆ 15 ಲಕ್ಷ BPL ಕಾರ್ಡ್ಗಳು ಗ್ಯಾರಂಟಿ ನಮ್ಮ ಕರ್ನಾಟಕದಲ್ಲಿ ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದಮೇಲೆ 1 ಕೋಟಿ ಆಲ್ರೆಡಿ ಇದ್ದಾರೆ, 1 ಕೋಟಿ 22 ಇರೋದು. ಸೊ ಅದರಲ್ಲಿ ಇವಾಗ 22 ಹೋಯ್ತು ಅಂದ್ರೂ ಒಂದು 15 ಹೋದ್ರೂ 1 ಕೋಟಿ ಜನ ಅಂತೂ ಫಲಾನುಭವಿಗಳಿದಾರಲ್ಲ. ಸೊ ಮಿಕ್ಕಿರೋರ್ಗೆ ಹೊಸ ration card ಹಾಕೋಕ್ಕೆ ಅರ್ಜಿನ ಕೊಡ್ತಾರೆ. ಅನ್ಲೆಸ್ ಅಂಡ್ ಅಂಟಿಲ್ ಇದು ಕ್ಲಿಯರ್ ಆಗೋವರೆಗೂ ನಿಮ್ಗೆ ಹೊಸ ration card ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶನ ಕೊಡೋದಿಲ್ಲ. ಸೊ ಹೊಸ ration card ಯಾರಾದ್ರೂ ಕಾಯ್ತಾ ಇದ್ರೆ ನಿಮಗೆ ಸದ್ಯದ ಮಟ್ಟದಲ್ಲಿ ಅವಕಾಶ ಇಲ್ಲ. ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಕೂಡ ಸದ್ಯದ ಮಟ್ಟದಲ್ಲಿ ನಡೆಯೋದಿಲ್ಲ. ಸೊ ತುಂಬ ಹಳೆ ರೇಷನ್ ಕಾರ್ಡ್ಗಳನ್ನ ಯಾರಾದರೂ ಹಾಕಿದ್ರೆ ನಮ್ಗೆ ಇನ್ನೂ ration card ಬಂದಿಲ್ಲ ಅಂತ ಏನಾದರೂ ಹೇಳ್ತಿದ್ರೆ ಸದ್ಯದ ಮಟ್ಟದಲ್ಲಿ ನಿಮಗೆ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ಸು ಆಗೋದಿಲ್ಲ. Because ಪ್ರತಿದಿನ ration card ಕ್ಯಾನ್ಸಲೇಷನ್ ಬಗ್ಗೆನೇ ನಮಗೆ ವಿಚಾರಗಳು ಬರ್ತಾ ಇದೆ ಹೊರತು ಇಂಪ್ಲಿಮೆಂಟ್ ಮಾಡಬೇಕು ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನ್ಯೂಸ್ಗಳು ಬರ್ತಾ ಇಲ್ಲ. ಸೊ ಡಿಪೋಗಳಲ್ಲಿ ರೇಷನ್ ಕೊಡ್ತಾ ಇದ್ದಾರೆ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಮುಂದಿನ ತಿಂಗಳು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ರೇಷನ್ ಶಾರ್ಟೇಜ್ ಅಲ್ಲ, ಕಾರ್ಡ ಕ್ಯಾನ್ಸಲ್ ಆದರೆ ನಿಮ್ಗೆ ಎಲ್ಲಿಂದ ಸಿಗುತ್ತೆ? ಅದಕ್ಕೆ ಹೇಳ್ತಿರೋದು ತಗೊಳ್ಳಿ ಹೋಗಿ. ಸೊ ಸದ್ಯದ ಮಟ್ಟದಲ್ಲಿ BPL ration ಕಾರ್ಡ್ದು ಇಷ್ಟು ಪಟ್ಟಿನ ರಿಲೀಸ್ ಮಾಡಿದೆ ಸರ್ಕಾರ ಆ್ಯಂಡ್ ಇಷ್ಟೊಂದು ವರದಿಗಳನ್ನ ಕೂಡ ಕೊಡ್ತಾ ಇರೋದು. ಇವಾಗ ಒಂದು ಟ್ರಾನ್ಸ್ಪರೆನ್ಸಿಗೆ ನಮಗೆ ಬರ್ತಾ ಇದೆ, ಹೌದಪ್ಪ ಸುಳ್ಳು ಹೇಳ್ತಿಲ್ಲ, ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ನಂಬಿಕೆ ಕೂಡ ಬರುತ್ತೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಇನ್ನೂ ಕೆಲವೊಂದಷ್ಟು ಬಾಕಿ ಹಣಗಳು ಬಂದಿಲ್ಲ, ಕಾರಣ ಗೊತ್ತಾಯ್ತಾ? ನಿಮ್ಮ ಕಾರ್ಡು ಸೈಲೆಂಟಾಗಿ ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಸೊ ದಯವಿಟ್ಟು ಕ್ಯಾನ್ಸಲೇಷನ್ ಪಟ್ಟಿನ ಆಹಾರ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ ನಿಮ್ಮ ಕಾರ್ಡ್ ಆಕ್ಟಿವಾ ಅಥವಾ ಡಿಆಕ್ಟಿವೇಟೆಡ್ ಅಂತ. ಸೊ ಇದು ಇವತ್ತಿನ ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.